ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಸೋಮವಾರ ಮಧ್ಯಾಹ್ನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಸಮೂ ಸಾಲಿಗೆ ಹೋಗ್ಯಾನ್ರಿ. ನಿನ್ನೆ ವಿಡಿಯೋದೊಳಗೆ ನೋಡಿ, ಇವತ್ತಿನ ವಿಡಿಯೋದೊಳಗೆ ನೋಡಿರಿ ನೀವು ರೀ ಸಮೂ ಸಾಲಿಗೆ ಹೋಗಿರೋದ. ಆದ್ರೆ ಸಮೂ ಯಾವಾಗ ಬರ್ತಾನೆ ಅಂತ ದಾರಿ ಕಾಯಕತ್ತೀನಿ ನಾನಂತೂ ರೀ. ಯಾಕಂದ್ರೆ ಒಂದು ನಿಮಿಷನೂ ನನಗೆ ಅವನು ಬಿಟ್ಟಿರ್ತಿಲ್ಲ, ನಾನು ಅವನಿಗೆ ಬಿಟ್ಟಿರ್ತಿಲ್ಲ. ಕೆಸರ್ನ್ಯಾಗ ಆಟ ಆಡ್ಕೋತ, ನೀರಾಗ ಆಟ ಆಡ್ಕೋತ ಇರ್ತೀನಿ ಚಂತನ. ಇವತ್ತು ನೋಡಿದ್ರ ಬುಟ್ಟಿ ಒಳಗೆ ತುಂಬಿ ನೀರ್ನು ಅಲ್ಲೇ ಕೂತಾವ್ರಿ, ಇಲ್ಲಿ ಕೆಸರ್ನು ಆಟ ಕುಂತದ್ರಿ ಒಂದ್ಸಲಕ. ಹ್ಮ್ ಒಂದು ನಿಮಿಷನೂ ಮನ್ಯಾಗ ಇರ್ತಿಲ್ರಿ ಅವ. ಬರೀ ನೀರ್ನ್ಯಾಗ ಆಟ ಆಡೋದು, ಕೆಸರ್ನ್ಯಾಗ ಆಟ ಆಡೋದು, ಆಟ ಆಡ್ಕೋತ ಇರ್ತೀನು. ನಮಗೂ ಯಾಕಡೆ ಹೊತ್ತಾಗ್ತಿತ್ತು ಹೊತ್ತು ಹೊತ್ತಿತ್ತೇನೋ ಗೊತ್ತೇ ಆಗ್ತಿರ್ಲಿಲ್ಲ ರೀ ಅವಂದ್ರದಾಗ ಸಮುದ್ರದಾಗ. ಆ ಕಡೆ ಹೋದನು ಈ ಕಡೆ ಹೋದನು ಈ ಕಡೆ ಹೋದನು ಅಂತೇಳಿ ನೋಡ್ಕೋತಾನೆ ಕುಂದ್ರದಾದೈತಿ. ಯಾಕಂದ್ರೆ ಇಲ್ಲಿ ಬಾಯಿ ಅವು ಸನಿ ಸನಿ ಅವಲ್ರಿ ಮನೆ ಹತ್ರಕ್ಕ. ಹಾಗಾಗಿ ಅವನಿಗೆ ಕಾಯ್ಕೋತ ಕುಂದಿರ್ತಿದ್ದೇವ್ರಿ ಚಂತನ. ಅವಂದ್ರದಾಗ ಕೆಲಸ ಯಾಕಡೆ ಆಗ್ತಿತ್ತೋ ಗೊತ್ತೇ ಆಗ್ತಿರ್ಲಿಲ್ಲ. ಆದ್ರೆ ಇವತ್ತಂತ್ರ ನಮಗೆ ಹೊತ್ತೇ ಹೋಗಲಾಗ್ಯದ್ರಿ ಸಮ್ಮು ಇರ್ಲಾರ್ದಕ್ಕೆ ಮನ್ಯಾಗ. ಹಾಂ ಯಾವಾಗ ಬರ್ತಾನಪ್ಪ ಅನ್ನಂಗೆ ಆಗ್ಬಿಟ್ಟದ ನಮಗೆ. ಇನ್ನು ಈಗ ಟೈಮ ಎರಡೂವರೆ ಆಗ್ಯದ್ರಿ. ಇನ್ನು ಒಂದೂವರೆ ಗಂಟೆ ತನಕ ಕಾಯ್ಬೇಕ್ರಿ ನಮ್ಮ ಸಮು ಬರ್ಬೇಕಂತಂದ್ರೆ. ಸಾಲಿದ ವ್ಯಾನ್ ಬರ್ತದೆ ರೀ, ವ್ಯಾನ್ನಾಗೆ ಕರ್ಕೊಂಬರ್ತಾರೆ ರೀ. ಇಲ್ಲೇ ಮನೆ ಬಿಲಕಲ್ಲಿ ರೋಡಿಗೆ ಇಳಿಸೋತಾರೆ ರೀ. ಇಲ್ಲೇ ಮನೆ ಅದ ರೋಡ್ದಲ್ರಿ, ರೋಡಿಗೆ ಬಿಟ್ಟು ಹೋಗ್ತಾರೆ ರೀ. ಈ ಕಡೆ ಗಣಜಿಲ್ ಕೇಳ್ಕೆ ಹೋಗ್ತದೆ ರೀ ವ್ಯಾನ. ಅಂದ್ರೆ ಗಣಜಿ ಕೇಡ್ನು ಹುಡುಗರು ಇರ್ತಾರೆ ರೀ, ಅವ್ರಿಗೆ ಬಿಡ್ಲಕ್ಕೆ ಹೋಗ್ತದೆ. ಇಲ್ಲೇ ನಮ್ಮ ಮನೆ ಎದ್ರಿಂದ ಹೋಗ್ತದೆ ರೀ. ಹಾಗಾಗಿ ಇಲ್ಲಿ ಇಳಿಸಿ ಸಮ್ಮಗೆ ಇಲ್ಲಿ ಇಳಿಸಿಬಿಟ್ಟು ಗಣಜಿ ಕೇಳ್ಕೆ ಹೋಗ್ತೀರಿ ವ್ಯಾನ. ಆ ನಾನು ಅದನ್ನೇ ದಾರಿ ಕೈಲತ್ತೀನಿ ರೀ, ಯಾವಾಗ ಬರ್ತದಪ್ಪ ವ್ಯಾನ ನಂಗೆ ಆಗ್ಬಿಟ್ಟದ ನನಗಂತೀರ. ಫುಲ್ ನಮ್ಮ ಮನ್ಯಾಗೆ ಎಲ್ಲರಿಗೂ ಇವತ್ತು ಬೇಜಾರಾಗ್ಬಿಟ್ರಿ. ಅದ್ರಾಗ ನಾವು ಬರೋ ಟೈಮಿಗೆ ಭಾಳ ಅಂದ್ರೆ ಭಾಳ ಅಳಕತ್ತೀರಿ ಸಮ್ಮು. ಮತ್ತು ಆಮೇಲೆ ಒಂದು ಗಂಟೆ ಬಿಟ್ಟು ಮತ್ತು ಯಜಮಾನ್ರು ಹೋಗಿ ಬಂದಾರ್ರಿ. ಯಜಮಾನ್ರಿಗೆ ನೋಡಿ ಮತ್ತೆ ಅಳಕತ್ತಿದ್ನಂತ್ರಿ. ಮತ್ತೊಂದು ಸ್ವಲ್ಪ ಆಮೇಲೆ ಸರ್ ಅದು ಇದು ಮಾಡಿದ ತಕ್ಷಣ ಅವಾಗ ಗಪ್ಪಾಗೇನಂತ್ರಿ, ಗಪ್ಪಾಗಿ ಕುಂತಾನಂತ್ರಿ ಸುಮ್ಮ. ಆದ್ರೆ ಊಟ ಮಾಡಿಲ್ಲಂತ್ರಿ ಮಧ್ಯಾಹ್ನಕ್ಕವ. ಸಾಲಿ ಒಳಗೆ ಸರ್ ಫೋನ್ ಹಚ್ಚಿದ್ರಿ ಇವ್ರ ಯಜಮಾನ್ರು. ಫೋನ್ ಹಚ್ಚನ ಊಟ ಮಾಡಂದ್ರೆ ಊಟ ಮಾಡಲ್ಲಾಗೇನ್ರಿ ಅಂತ ಹೇಳಿದ್ರಿ ಅವರು. ಅದಕ್ಕೆ ಸಮೂ ಅಂತ್ರ ನಾ ಸಾಲ್ಯಾಗ ಊಟ ಮಾಡಿಲ್ರಿ ಇವತ್ತು, ಊಟ ಕಟ್ ಕೊಟ್ಟಿನ್ರಿ, ಆದ್ರೆ ಊಟ ಮಾಡಲಾಗೇನಂತ್ರಿ, ನನಗೆ ಹೊಸು ಇಲ್ಲ ಅಂದಾನಂತ್ರಿ ಸರ್ಗಳಿಗೆ. ಆರ್ಸ್ಲೇಕ ಈ ಮಗ ಯಾವಾಗ ಬರ್ತಾನೆ ನಂಗೆ ಆಗ್ಬಿಟ್ಟದ ನೋಡ್ರಿ ನನಗರೆ. ಇವತ್ತು ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ, ಈಗ ನಂದು ಡೆಲಿವರಿ ಟೈಮು ಯಾವಾಗ ಅಂತ ಗೊತ್ತಿಲ್ಲ ರೀ. ಯಾಕಂದ್ರೆ ಪೂರ್ತಿ ಸಮಯ ಹತ್ರ ಬಂದ್ಬಿಟ್ಟದಲ್ರಿ. ಅದಕ್ಕೆ ನಾನು ಡೆಲಿವರಿಗೋಸ್ಕರ ಒಬ್ಬರ ವ್ಯಕ್ತಿ ಹೊಂಟಾರ್ರಿ. ಅದು ಯಾರು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಅವ್ರು ಬಂದ್ಮೇಲೆ. ಈಗ ಕಲಬುರ್ಗಿಗೆ ಬಂದಾರತ್ರಿ, ಯಜಮಾನ್ರು ಕರ್ಕೊಂಬರ್ಲಕ್ಕೆ ಹೋಗ್ಯಾರ್ರಿ.
ಈಗ ನೋಡ್ರಿ ಯಜಮಾನ್ರು ಸಮ್ಮು ಕರ್ಕೊಂಡು ಹೊಂಟಾರ ನೋಡ್ರಿ. ಅಲ್ಲಿ ಕಾಣಿಸ್ತಿರ್ಬೋದ್ರಿ, ಅಲ್ಲಿ ದೂರ ಗಿಡದ ಬೆಲೆ ಖರ ನೋಡ್ರಿ, ಬೋರಲ್ಲಿ ಬೆಲೆಕ್ ಹೊಂಟಾರ ನೋಡ್ರಿ ಇವಾಗ ಸಮ್ಮು ಕರ್ಕೊಂಡು ಯಜಮಾನ್ರು.
ಏ ಸಮ್ಮು ಎಲ್ಲಿಗೆ ಹೋಗಿ ಬಂದೆ? ಹಾ ಎಲ್ಲಿ ಹೋಗಿದೋ? ಸಾಲಿ ಹೋಗಿದ್ದಿ? ಮನಿಗ್ ಬಂದಿ? ಮನಿಗ್ ಬಂದೆಪ್ಪ?
ತಾಯಿ ಈಗ ಹುಲಿ ಸಾಯಿಲ್ಲ ನಿನ್ನ ಪಾಲಿನ ಕೆಸರಾಡೋದು ಕೆಸರಾಡೋದು ಅಲ್ಲೇ ಕೂತದ.
ಮಳ್ಯಾಗ ಬಂದೇನು ಒಬ್ಬ ಮೈ ತೊಯ್ತಾನಪ್ಪ. ನೀನ್ ಟಿಫನ್ ತಂದಿದ್ದಿಲ್ಲ? ಟಿಫನ
ಟಿಪ್ಪನ್ ತಂದೆ ನೋಡು, ಪಾಟಿ ಅಲ್ಲೇ ಬಿಟ್ಟು
ಪಾಟಿಯಲ್ಲಿ ಈಗ ಬ್ಯಾಗ್ ನೋಡ್ಕ ಕಿಲಕ ಬ್ಯಾಗ್ ಇರ್ತದಂದ್ರಗ.
ತರ್ಬೇಕಿಲ್ಲ ಪಾಟಿ. ನಿನ್ ಬ್ಯಾಗ್ ನೋಡ್ಗ್ಯಾ ಪಾಪ, ಬ್ಯಾಗ್ ನನಗೆ.
ಹ್ಞೂ
ಅವ ಅದೇ ಕೇಳೇನ, ಯಾಕೆ ತಂದಿದ್ದಿಲ್ಲ ಅಂದ ನಾವು.
ಹ್ಮ್ ನೋಡಪ್ಪ ಬ್ಯಾಗ್ ನಿಂದು.
ಈಗ ಟಿಫಿನ್ ಎಲ್ಲ ಕಲರ್ಗ ಅದು ಬ್ಯಾಗ್ ಟಿಫಿನ್ ಇರಕ.
ರೈಟ್, ಅದು ಬ್ಯಾಲೆನ್ಸ್ ತುಂಬಕ.
ಹ್ಞೂ ತುಂಬ ಅದು ಹಂಚ ಅಲ್ಲಿ ಅದು.
ಯಾರು ಇಸ್ಕೊಟ್ರಿ ಬರಾಗ? ಪಪ್ಪ ಇಸ್ಕೊಟ್ಟ ನಾನು.
ಗೊತ್ತಮ್ಮ.
ನೀನ್ ಮೈ ತೊಯ್ದಲ್ಲಪ್ಪ ಒಟ್ಟು ಮಳ್ಯಾಗ.
ಹ್ಞೂ
ಬಾ ಮೈ ಒರ್ಸ್ಕೊಂಡ್ ಮೊದಲ ಮೈ ಒರ್ಸ್ಕೊಂತೀನು.
ಅವ ನಾಳೆಗೆ.
ಇಲ್ಲಿ ಎದುರು ಮಳೆ.
ಈಗ ನೋಡ್ರಿ ನಮ್ಮ ಸಮ್ಮು ಸಾಲಿಗೆ ಹೋಗಿ ಬಂದಾನಲ್ರಿ. ಸಾಲಿಗೆ ಹೋಗಿ ಬಂದ ಮಳ್ಯಾಗ ಮೈ ತೊಯ್ಸ್ಕೊಂಡೆ ಬಂದನ್ರಿ ಅವ. ಮೈ ತೊಯ್ಸ್ಕೊಂಬಂದು ಇಟ್ಟ ತಕ ಆಟ ಆಡ್ದನ್ರಿ ಒಂದು ಸ್ವಲ್ಪ, ಒಂದು ತಾಸು ತಕ ಆಟ ಆಡಿ. ಯಾಕಂದ್ರೆ ಕಳ್ಕೊಂಡಂಗೆ ಆಗಿತ್ರಿ ಅವನಿಗೆ ನೀರಾಗ ಕೆಸರಿನಾಗ ಆಟ ಆಡ್ಲಾರ್ದು ಇವತ್ತು ಸಾಲಿಗೆ ಹೋಗಿ. ಇವತ್ತು ಒಂದೇ ದಿವ್ಸಕ್ಕೆ ನಮ್ಮ ಸಮ್ಮು ಭಾಳಷ್ಟು ಬದ್ಲಾಗೇನ್ರಿ ಸಾಲಿಗೆ ಹೋಗಿಬಿಟ್ಟು. ಸಾಲಾಗ ಏನು ಮಾಡ್ರೆ ಎಲ್ಲ ವಿಷಯನೂ ಬಂದುಬಿಟ್ಟು ಎಲ್ಲರನ್ನೂ ಹೇಳೇನ್ರಿ ಎಲ್ಲರಿಗೆ, ಅವ್ರ ಅಜ್ಜಿಗೆ ಅವ್ರ ತಾತಾಗ ಎಲ್ಲರಿಗೆ. ಅಂದ್ರೆ ಸಾಲ್ಯಾಗ ಹೆಂಗೆ ಆಟ ಆಡ್ಯಾರ, ಹೆಂಗೆ ನಿಂತಾರ, ಊಟ ಮಾಡಿರೋದೆಲ್ಲ ಹೇಳಿದ್ರಿ. ಊಟ ಒಂದು ಸ್ವಲ್ಪ ಮಾಡ್ಯಾನಂತ್ರಿ, ಊಟ ಮಾಡಿಲ್ರಿ. ಟಿಫನ್ ಹಂಗೆ ತೊಗೊಂಬಂದಿದ್ದ, ಒಂದು ಸ್ವಲ್ಪ ಅಷ್ಟೇ ತಿಂದನ್ರಿ ಅಲ್ಲಿ ಸಾಲಿ ಒಳಗೆ ಊಟ. ಈಗಂತ್ರ ಮಳೆ ಹೊಂಟದ್ರಿ ನಮ್ಮ ಕಡೆ ಭಾಳ ಅಂದ್ರೆ ಭಾಳ ಜೋರು ಮಳೆ ಹೊಂಟದ್ರಿ ಈಗ ಸದ್ದ. ಮಳ್ಯಾಗ ಭಾಳ ತಣ್ಣಗೆ ಅಂದ್ರೆ ತಣ್ಣಗೆ ಬಿಟ್ಟದ್ರಿ. ಇಲ್ಲಿ ಹೊರಗೆ ಕೂಡ್ಲಕ್ಕೂ ಆಗಲಾಗ್ಯದ್ರಿ, ಅಷ್ಟ ಥಂಡಿ ಬಿಟ್ಟದ್ರಿ. ನೋಡಿರಲ್ರಿ ನೀವು ವಿಡಿಯೋಸ್ ಒಳಗೆ ಮಳೆ ನಮ್ಮ ಸಮ್ಮು ಬರ್ಬೇಕಾದ್ರೆ ಮಳೆ ಹೊಂಟಿತ್ತು ಅಂತೇಳಿ ಫುಲ್ ಬಟ್ಟೆ ಎಲ್ಲ ತೊಯ್ದು ಬಿಟ್ಟಿವ್ರಿ ಅವನಿಗೆ. ಅವ್ರ ಪಪ್ಪ ಕರ್ಕೊಂಬಂದ್ರಿ. ವ್ಯಾನ್ ಬರಕ್ಕೆ ಒಂದು ಸ್ವಲ್ಪ ಲೇಟ್ ಆತಿತ್ರಿ, ಅದಕ್ಕೆ ಮಳೆ ಹೊಂಟದ ಮಾಡ ಆಗ್ಯದ ಅಂತ ಹೇಳಿ ಅವ್ರ ಪಪ್ಪಾಗೂ ನಿಂದ್ರಲಾಕ ಆಗಲಾಗಿತ್ರಿ ಇವತ್ತು ಅವ್ರಿಗೆ. ಯಾಕಂದ್ರೆ ಸಮ್ಮಗ್ ಬಿಟ್ಟಿದ್ದೇ ಇಲ್ಲಲ್ರಿ, ಹಾಗಾಗಿ ಯಾವಾಗ ಕರ್ಕೊಂಬರ್ಲ ನಂಗೆ ಆಗಿಬಿಟ್ಟಿದ್ರಿ. ವ್ಯಾನ್ ಬರೋಕ್ಕಿಂತ ಮೊದಲೇ ಹೋಗಿ ಯಜಮಾನ್ರು ಕರ್ಕೊಂಬಂದಾರ್ರಿ ಅವನಿಗೆ. ವ್ಯಾನ್ ಬರಕ್ಕೆ ಇನ್ನೊಂದು ಸ್ವಲ್ಪ ಲೇಟ್ ಆತಿತ್ರಿ, ಇನ್ನೊಂದು ಹತ್ತು ಹದಿನೈದು ನಿಮಿಷ. ಆದ್ರೆ ಅಷ್ಟು ಕಾಯಕ್ಕಾಗಲಾರ್ದ ಅವ್ರ ಪಪ್ಪ ಮೊದ್ಲು ಹೋಗಿ ಮಗನಿಗೆ ಕರ್ಕೊಂಬಂದಾರ್ರಿ. ಮಳೆ ಬೇರೆ ಮಾಡ ಭಾಳ ಮಾಡಾಗಿತ್ರಿ ಅವಾಗ. ಆದರೂ ಕೂಡ ಮೈ ತೊಯ್ಸ್ಕೊಂಡೇ ಬಂದನ್ರಿ ಅವ. ವ್ಯಾನ್ಯಾಗ ಬಂದ್ರೆ ಮೈ ತೊಯ್ತದ ಅಂತ ಹೇಳಿ ಅವ್ರ ಪಪ್ಪ ಹೋಗಿ ಕರ್ಕೊಂಬಂದ್ರು ಮೈ ತೊಯ್ಸ್ಕೊಂಡೇ ಬಂದನ್ರಿ. ಈಗ ಬಂದು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತ ಆಟ ಆಡಿ ಈಗ ಮನ್ಕೊಂಡನ್ರಿ. ಈಗ ಟೈಮ್ ಇವಾಗ ಏಳು ಗಂಟೆಗೆ ಒಂದು ಹದಿನೈದು ನಿಮಿಷ ಕಡಿಮೆ ಅದ ರೀ, ಆದ್ರೆ ಇನ್ನೂ ಬೆಳಕದ ರೀ. ಯಾಕಂದ್ರೆ ಏಳು ಗಂಟೆಗೆ ಪೂರ್ತಿ ಏಳು ಗಂಟೆಗೆ ಸೂರ್ಯ ಮುಳುಗ್ತಾನಲ್ರಿ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬೆಳಕದ ರೀ. ಈಗ ಅಂತಂದ್ರೆ ಸಮೂ ಅಂತ ಮನ್ಕೊಂಡ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಇವತ್ತ ಸಾಲಿಗೆ ಹೋಗಿ ಬಂದ ಫುಲ್ ಸುಸ್ತಾಗಿ <laughs> ಮನ್ಕೊಂಡ್ಬಿಟ್ಟಾನ್ರಿ ಇವತ್ತ. ಆದ್ರೆ ಭಾಳ ಅಂದ್ರೆ ಭಾಳ ಹತ್ತನಂತ್ರಿ ಸಾಲಿ ಒಳಗೆ. ಸರ್ಗಳು ಹೇಳಿದ್ರಿ ಅವರು ಭಾಳಷ್ಟು ಹತ್ತನ್ರಿ ಅಂತ ಹೇಳಿ. ಹತ್ತು ಹತ್ತು ಒಂದು ಸರ್ತಿ ಉಲ್ಟಿ ಸಮೇತ ಮಾಡ್ಕೊಂಡಾನಂತ್ರಿ. ಹಾಗಾಗಿ ಇವಾಗ ಮಕ್ಕೊಂಡ್ಬಿಟ್ಟ ನೋಡ್ರಿ ಬಂದ. ತಣ್ಣಗಂದ್ರೆ ತಣ್ಣಗದ ರೀ, ಅದಕ್ಕೆ ತುಂಬ ಕೊಂದಿ ಹೊಚ್ಚಿ ಮಕ್ಕೋಸ್ಬಿಟ್ಟಿನ್ರಿ. ಈಗ ನಾನು ಎಲ್ಲಿ ಎದೆ ಹೊಡ್ಕೊಂಡ್ಬಿಡ್ತಾನಂತ ಅನ್ಕೊಂಡಿದ್ರಿ, ಆದ್ರೆ ನಾಳೆಗೂ ಮತ್ತೆ ಹೋಗ್ತೀನಿ ಅಂತಂದನ್ರಿ ಸಾಲಿಗೆ. ಯಾಕಂದ್ರೆ ಅವ್ರ ಪಪ್ಪಗೆ ಬ್ಯಾಗ್ ತಂದಿದ್ದಿಲ್ಲ ಪಪ್ಪ ಅಂತ ಕೇಳೇನ್ರಿ. ಬಂದ್ರಪ್ಲೇನೆ ಹ್ಞೂ ತಂದಿನಪ್ಪ ಅಂತಂದ್ರೆ ಬ್ಯಾಗ್ ಅದೆಲ್ಲ ನೋಡಿ ತೆಗೆದಿಟ್ಟನ್ರಿ, ಮತ್ತು ನಾಳೆಗೂ ಹೋಗ್ತೀನಿ ಅಂತೇಳಿ. ಆದ್ರೆ ನಾ ಹೋಗ್ಬೇಕಾದ್ರೆ ಮತ್ತೆ ಇನ್ನು ನಾಳೆ ಎಷ್ಟು ಜಗಳ ಮಾಡ್ತಾನೋ ಗೊತ್ತಿಲ್ಲ ರೀ.
ಫ್ರೆಂಡ್ಸ, ಇನ್ನೊಂದು ವಿಷಯ ರೀ, ಈಗಾಗಲೇ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಅಂತ ಹೇಳಿ. ಈಗ ನಂದು ಡೆಲಿವರಿ ಡೇಟು ಸನಿ ಬಂತಲ್ರಿ. ಅವ್ರು ಕೊಟ್ಟಿರೋದ ಜೂನ್ ಹದಿನೆಂಟಕ್ಕೆ ಡೇಟ್ ಕೊಟ್ಟಾರ್ರಿ. ಆದ್ರೆ ಅದ್ರಗಿಂತ ಡೇಟ್ಗಿಂತನೂ ಒಳಗಿನ ಆಗ್ಬೋದು, ಇನ್ನೊಂದು ಎರಡು ಮೂರು ದಿವ್ಸದನೂ ಆಗ್ಬೋದು ಅಥವಾ ಎರಡು ದಿನದೊಳಗೂ ಆಗ್ಬೋದು ರೀ ಡಿಲೆವರಿ. ಹಾಗಾಗಿ ಒಂದು ಮೂರ್ನಾಲ್ಕು ದಿವಸ ಆದರೂ ಇಷ್ಟ ಮೂರ್ನಾಲ್ಕು ದಿವ್ಸದೊಳಗೆ ಡೆಲಿವರಿ ಆಗ್ಬೋದಲ್ರಿ. ಅದ್ರ ಸಲ್ಯಾಕ ನಂದು ಬಾಣಂತನ ಡೆಲಿವರಿ ಮಾಡೋದಕ್ಕೆ ಒಬ್ಬರ ಸ್ಪೆಷಲ್ ವ್ಯಕ್ತಿ ಬಂದಾರ್ರಿ. ಈಗ ಊರ್ಲಿಂದ ಬಂದಾರ್ರಿ. ಅದು ಯಾರಂತ ಹೇಳಿ ನಾನು ತೋರಿಸ್ತೀನಿ ರೀ. ನಮ್ಮ ಸಮೂಹ ಡೆಲಿವರಿ ಆಗ್ಬೇಕಾದ್ರೂ ಬಂದಿವ್ರಿ. ಈಗೂ ಬಂದಾರ, ಇನ್ನೂ ಒಬ್ರು ಬರೋರು ಅದಾರ ರೀ. ಅವರು ಇನ್ನೊಂದು ಎರಡು ದಿವಸ ರೀ, ಯಾಕಂದ್ರೆ ಎಲ್ಲ ಕಡೆಗೆ ಮಳೆ ಬಂದಲ್ರಿ. ಹೊಲ ಹೋದಾಗ ಹತ್ತಿ ಬೀಜ ಅದು ಊರ ಅದಾವ, ಅದಕ್ಕೆ ಒಂದು ಸ್ವಲ್ಪ ಹತ್ತಿ ಬೀಜ ಅದು ಊರು ಬಿಟ್ಟು ಬರ್ತೀನವ ಅಂತಂದಾಳ್ರಿ. ನಮ್ಮ ದೊಡ್ಡಮ್ಮ ಬರ್ತಾರ್ರಿ ಅವರು. ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ದೊಡ್ಡಮ್ಮ ಬರ್ತಾಳ್ರಿ. ಈಗ ಮೊದ್ಲ ಯಾರು ಬಂದಾರ ಅಂತ ಹೇಳಿ ತೋರಿಸ್ತೀನಿ ರೀ ನಾನು. ಯಾಕಂದ್ರೆ ಮನೆಯೊಳಗೆ ಡೆಲಿವರಿ ಅಂದಮೇಲೆ ಭಾಳಷ್ಟು ಕೆಲಸ ಇರ್ತದಲ್ರಿ. ಹಾಗಾಗಿ ಈಗ ಸದ್ ನೋಡ್ರಿ ಡೆಲಿವರಿ ಆದ್ಮೇಲೆ ನನ್ಗೆ ನಾನು ಏನು ಮಾಡೋಕ್ಕಾಗಂಗಿಲ್ಲ, ಮತ್ತು ಅವಾಗೂ ಕೆಲಸ ಮಾಡೋಕ್ಕಾಗಂಗಿಲ್ಲಲ್ರಿ. ಅದ್ರ ಸಲ್ಯಾಕ ಬಾಬೋರಿಗೆ ಬೇರೆ ಮನ್ಯಾಗ ಹುಷಾರಿಲ್ಲ, ಬಾಬೋರಿಗೆ ಎಬ್ಬಸ್ ಕೂಡಿಸ್ಬೇಕು. ಅಂದ್ರೆ ಊಟ ಮಾಡ್ಬೇಕಾದ್ರೂ ಬಾಬೋರಿಗೆ ಕೂಡಿಸಿ ಊಟ ಊಟ ಮಾಡಿಸ್ಬೇಕು. ಮತ್ತು ಮಳೆದು ಹೊಂಟ್ರ ಮಾಡಿದ್ರೆ ಹೈರಾಣ ಅಲ್ರಿ. ಅದ್ರ ಸಲ್ಯಾಕ ಯಾರು ಬಂದಿದ್ದಾರಪ್ಪ ಡೆಲಿವರಿ ಸಲ್ಯಾಕ ಅಂತಂದ್ರೆ ನಮ್ಮ ಅಕ್ಕನ ಮಗಳು ಬಂದಾಳ್ರಿ. ಅಕ್ಕ ನಮ್ಮ ಅಕ್ಕ ಅಂತ ಅವ್ರ ಮಗಳಿಗೆ ಕೊಟ್ಟು ಕಳ್ಸ್ಯಾಳ್ರಿ. ನಮ್ಮ ಅಕ್ಕನ ಮಗಳು ಬಂದಾಳ್ರಿ ಊರ್ಲಿಂತ ಇವತ್ತು. ನಮ್ಮ ಅಕ್ಕಳ ಮ ಅಕ್ಕನ ಮಗಳ್ನು ಹೌದು, ಮತ್ತು ನಮ್ಮ ಸೋದರ ಮಾವನ ಮಗಳ್ನು ಹೌದ್ರಿ. ಅಕ್ಕಗನ ಮಾವು ಕೊಟ್ಟದ್ರಿ, ನಮ್ಮ ಮಾವು ಕೊಟ್ಟದ. ಈಗ ಅಕ್ಕನ ಮಗಳು ಬಂದಾಳ್ರಿ ಇವತ್ತು. ಡಿಲಿವರಿ ಆಗೋ ತನಕನೂ ಇಲ್ಲೇ ಇರ್ತಾಳ್ರಿ. ಅಂದ್ರೆ ಡೆಲಿವರಿ ಆದಮೇಲೆ ಒಂದು ತಿಂಗಳ ತನಕ ಇರ್ತಾಳ್ರಿ ಇಲ್ಲೇ. ಸಮೂನ್ ಡೆಲಿವರಿ ಆಗಿರ್ಬೇಕಾದ್ರೂ ಒಂದು ತಿಂಗಳ ತನಕ ಇದ್ದೋಳ್ರಿ ಆಕಿನ. ಈಗನೂ ಬಂದಾಳ್ರಿ. ಈಗ ಸದ್ದ ಬಂದಾಳ್ರಿ, ಅಲ್ಲಿ ಕುಂತಾಳ್ರಿ ಅವ್ರ ಅತ್ತಿ ಅವ್ರ ಜೊತೆ ಕುಂತಾರ. ಅಂದ್ರೆ ನಮ್ಮವ್ವ ನಮ್ಮ ಮಗು ನಮ್ಮ ಅಕ್ಕನ ಮಗಳು ಇಬ್ರು ಕುಂತಾರ್ರಿ ಅವರು ಮಾತು ಹೇಳ್ಕೊತ. ನಾನಂತರ ವಿಡಿಯೋಸ್ ಮಾಡಕತ್ತೀನಿ ರೀ. ಈಗ ಮ್ಯಾಲ ಮಳೆ ಹೊಂಟದಲ್ರಿ, ಗರಂ ಗರಂ ಚಾ ಮಾಡಿ ಕುಡ್ದಿದ್ದೇವ್ರಿ. ಈಗ ಚಾ ಕುಡಿಯೋದಾಗ್ಯದ, ಇನ್ನೂ ಅಡ್ಗೆ ಮಾಡಿಲ್ರಿ, ಅಡ್ಗೆ ಮಾಡಬೇಕು. ಕಾಕಿ ಏನು ಮಾಡಲಿ ಅಡ್ಗೆ ಅಂತ ಅಂದೋಡ್ರಿ ನಮ್ಮ ಮಗಳೆಲ್ಲ. ಇನ್ನೊಂದು ಸ್ವಲ್ಪ ನಿಂತು ಮಾಡಮ್ಮವ್ವ, ಹೆಂಗಿದ್ರು ಊಟ ಮಾಡಕ್ಕೆ ಲೇಟ್ ಮಾಡಿ ಮಾಡ್ತೀವಿ ಬ್ಯಾಡ ಅಂತಂದ್ರೆ ನನ್ನ ನಮ್ಮ ಮಗಳು ಅಡ್ಗೆ ಮಾಡ್ತೀನಿ ಅಂದಳ್ರಿ ಇವತ್ತು. ಇವತ್ತು ಅಡ್ಗೆ ನಾನು ಮಾಡ್ತೀನಿ ಕಾಕಿ, ಏನು ಮಾಡಲಿ ಅಂತಂದಳು. ಇನ್ನೊಂದು ಸ್ವಲ್ಪ ಬ್ಯಾಡವಾ, ನಾವು ಊಟ ಮಾಡೋದ ಒಂಬತ್ತು ಗಂಟೆಗೆ ರೀ ರಾತ್ರಿ, ಹಾಗಾಗಿ ಇಟ್ಟು ಜಲ್ದಿ ಮಾಡಿದ್ರು ಯಾರೂ ಉಣಂಗಿಲ್ಲ ಬ್ಯಾಡ ಅಂತ ನಾನು ಏನೋ ಕೂತಾಡ್ರಿ. ಮಳೆ ಒಂದು ನೋಡ್ರಿ ಹೆಂಗೆ ಹೊಂಟದ ತೋರಿಸ್ತೀನಿ ರೀ ಇವಾಗ. ನೋಡ್ರಿ ಮಳೆ ಬಂದ ಒಟ್ಟು ತೊಯ್ದು ಬಿಟ್ಟದ ನೋಡ್ರಿ. ಈಗ ಈ ಕಡೆ ತಾಡ್ಪತ್ರಿ ಕಟ್ಟಿಲ್ಲಲ್ರಿ, ತಾಡ್ಪತ್ರಿ ಕಟ್ಲಾರ್ದ ಕಡೆಗೆ ತೊಯ್ದದ. ಅಲ್ಲಿ ನೋಡ್ರಿ ಮಳೆ ಬಂದ್ಬಿಟ್ಟದ. ಇನ್ನ ಮಳೆ ಹೊಂಟದ ನೋಡ್ರಿ ಜೋರಾಗಿ. ಹೊಲದಾಗ ನೀರು ನಿಂತಾವ ನೋಡ್ರಿ. ಅಲ್ಲಿ ನೋಡ್ರಿ ಪೂರ್ತಿ ಇಟ್ಟ ತಕ ಜಗ್ಗಿ ಬಂದ್ರಿ ಮಳೆ. ಈಗಂತ್ರ ಒಂದು ಸ್ವಲ್ಪ ಸಣ್ಣ ಹೊಂಟದ್ರಿ ಮಳೆ ಅಂತ್ರ, ಸ್ವಲ್ಪ ಸಣ್ಣ ಆಗ್ಯದ್ರಿ ಈಗ. ಅಲ್ಲೆಲ್ಲ ನೋಡ್ರಿ ಬಂದಾರಿಗೆ ನೀರುಗಳು ನೋಡ್ರಿ ಎಷ್ಟು ನಿಂತಾವ ಅಂತ ಹೇಳಿ ರೋಡಿಗೆ. ಅಲ್ಲಿ ನೋಡ್ರಿ ನೋಡ್ರಿ ಪೂರ್ತಿ ನೀರು ನಿಂತು ಬಿಟ್ಟವ್ರಿ ಎಲ್ಲ ಕಡೆಗೆ ಹೊಲದಾಗ.
ಏನು ಮಾಡತ್ತೀರಿ ಅತ್ತಿ ಸೊಸಿ ಇಬ್ರು? ಸುಮ್ ಕೂತೀರಿ. ಇಲ್ಲಿ ಹೇಳ ನೋಡ್ರಿ ನಮ್ಮ ಅಕ್ಕನ ಮಗಳ್ರಿ, ಹೌದಿಲ್ಲವ ಪ್ರತಿಭಾ? ಇಬ್ರು ಅತಿ ಸೊಸಿ ಕುಂತ್ ಮಾತು ಹೇಳಕತ್ತೀರೇನು?
ಹ್ಞೂ,
ಟಿ ವಿ ಇಲ್ಲ ಪ್ರತಿಭಾಗ, ಏನಿಲ್ಲ ಹೊಲ್ದಾಗ, ಹೌದಿಲ್ವಾ?
ಒಂದು ತಿಂಗಳ
ನಿಮ್ಮ ಮನ್ಯಾಗ ಟಿ ವಿ ನೋಡ್ಕೊತ ಕುಂದಿರ್ತಿದ್ರಿ. ಹಾಂ, ಲೈಟ್ ಇಲ್ಲ, ಟಿ ವಿ ಇಲ್ಲ, ಹೆಂಗಿರ್ಬೇಕು ಈಗ ಒಂದು ತಿಂಗಳ ತಕ?
ಹ್ಞೂ ಕತ್ತಲಾಗಿರ್ಬೇಕಿಲ್ಲ.
ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ಅಕ್ಕನ ಮಗಳು ಯಾರಂತೇಳಿ ತೋರಿಸ್ನಲ್ರಿ. ಈಗ ಸದಾ ನಮ್ಮ ಮನೆಯ ಪೂರ್ತಿ ಜವಾಬ್ದಾರಿ ಆಕಿಂದ ರೀ. ಅಂದ್ರೆ ಅಡುಗೆ ಕೆಲಸ ಎಲ್ಲ ಕೆಲಸನೂ ಆಕಿನೇ ನೋಡ್ಕೊತಾಳ್ರಿ. ಹಾಂ, ಈಗ ಮೂರು ವರ್ಷದ ಹಿಂದೆ ನಮ್ಮ ಸಮೂ ಸಮೂ ಹುಟ್ಟಿರ್ಬೇಕಾದ್ರೂ ಆಕಿನ ಬಂದಿವ್ರಿ, ಎಲ್ಲ ಅಡುಗೆ ಕೆಲಸ ಆಕಿನೇ ಮಾಡ್ತೀವಿ ಅವಾಗೂ. ಈಗ ಸಾಧನೆ ಈಗ ಡಿಲಿವರಿ ಆದಮೇಲೆ, ಈಗ ಡಿಲಿವರಿ ಆಗೋ ತನಕ ಎಲ್ಲ ಕೆಲಸನೂ ಆಕಿನೇ ನೋಡ್ಕೊತಾಳ್ರಿ. ಈಗ ನೋಡಿದ್ರಲ್ರಿ, ಗೊತ್ತಾಯ್ತಲ್ರಿ ಯಾರು ಬಂದಾರ ಬಾಣಂತನಕ್ಕೆ ಡೆಲಿವರಿ ಮಾಡಕ್ಕೆ ಅಂಥೇಳಿ. ಈಗ ಅಕ್ಕನ ಮಗಳು ಬಂದಾಳ್ರಿ, ಇನ್ನು ದೊಡ್ಡಮ್ಮ ಒಬ್ರು ಬರ್ತಾರ್ರಿ. ಈಗ ಮೊದ್ಲ ಅಕ್ಕನ ಮಗಳು ಬಂದಾಳ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಪಲ್ಯ ಮಾಡ್ಲಕ್ಕ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನ್ರಿ ಸಣ್ಣ ಹೊತ್ನಾಗಿ. ಒಂದು ಮೂರು ತತ್ತಿ ಅವ ರೀ, ಅದಕ್ಕೆ ಬುರ್ಜಿ ಥರ ಮಾಡ್ತೀನಿ ರೀ. ಉಳ್ಳಾಗಡ್ಡಿನೇ ಜಾಸ್ತಿ ಇರ್ತಾವೆ ರೀ, ಅದರ ತತ್ತಿ ಮೂರೇ ಅವ ರೀ. ಮ್ಯಾಲೆ ಮಳೆ ಹೊಟ್ಟದಲ್ರಿ, ಇರಲಿ ಅಂತ ಹೇಳಿ ಈಗ ಸದಾ ಬುರ್ಜಿ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಎಣ್ಣೆ ಬಿಸಿ ಹಾಲಕ್ಕೆ ಇಟ್ಟೀನಿ ರೀ. ಎಣ್ಣೆ ಮೊನ್ನೆ ಬಜ್ಜಿ ಫ್ರೈ ಮಾಡಿದ್ನಲ್ರಿ, ಬಜ್ಜಿ ಫ್ರೈ ಮಾಡಿ ಎಣ್ಣೆ ಅದ ಬಜ್ಜಿದ ತುಕಡಿಗಳು ನೋಡ್ರಿ ಒಳಗೆ ಒಂದೊಂದು ಕಾಣ್ಸಕತ್ತಿರೋದು ಹಂಗೆ ಕಾಣ್ಸಕತ್ತವ. ಈಗ ಸದಾ ಎಣ್ಣೆ ಬಿಸಿ ಹಾಲಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಸಣ್ಣತ್ನೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ, ಒಂದು ಆರೇಳು ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕೊಲತ್ತೀನಿ. ಉಳ್ಳಾಗಡ್ಡಿ ಹಾಕಿ ಇವಾಗ ತಿರುಗಬೇಕು. ಜವಾರಿ ಕೋಳಿ ತತ್ತಿ ಬುರ್ಜಿ ಮಾಡಕತ್ತೀನಿ ರೀ ನಾನು. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಇವು, ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಒಂದೆರಡು ಉಳ್ಳಾಗಡ್ಡಿ ಉಳ್ದವ್ರಿ ನಿಮ್ಗೆ ಹಂಗೆ ಅದಕ್ಕೆ ಹಾಕೊಂಡು ನೋಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಜಾಸ್ತಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬಾರ್ದ್ರಿ. ಈಗ ಒಂದು ಸ್ವಲ್ಪ ಫ್ರೈ ಆಗ್ಯಾವಲ್ರಿ. ಈ ಕಲರ್ ಬಂದಿದ ತಕ್ಷಣ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಂಡ್ಬಿಡ್ತೀನಿ ರೀ. ಒಂದು ಮೂರು ಟೊಮೆಟೊ ಹಣ್ಣ ಈ ರೀತಿ ಸಣ್ಣತ್ನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಟೊಮೆಟೊ ಹಣ್ಣು ಹಾಕಿ ಒಂದು ಸ್ವಲ್ಪ ತಿರುಗತ್ತೀನಿ ನೋಡ್ರಿ. ಟೊಮೆಟೊ ಹಣ್ಣ ಜಲ್ದಿ ಸಾಫ್ಟ್ ಆಗ್ಬೇಕಂತಂದ್ರೆ ಈಗ ಉಪ್ಪು ಹಾಕ್ಬೇಕ್ರಿ ಇದಕ್ಕೆ. ಮೊದ್ಲ ಉಪ್ಪು ಹಾಕಿದ್ರೆ ಟೊಮೆಟೊ ಹಣ್ಣು ಜಲ್ದಿ ಸಾಫ್ಟ್ ಆಗ್ತಾವ್ರಿ. ಈಗ ಇದಕ್ಕೆ ನಾನು ಉಪ್ಪು ಹಾಕ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎರಡೂ ಜಲ್ದಿ ಸಾಫ್ಟ್ ಆಗ್ತಾವ್ರಿ. ಅದಕ್ಕೆ ಮೊದಲು ಉಪ್ಪು ಹಾಕೀನಿ ರೀ ನಾನೀಗ. ಉಪ್ಪು ಹಾಕಿ ಒಂದು ಸ್ವಲ್ಪ ತಿರುವಿ ಈಗ ಖಾರ ಹಾಕೋತೀನಿ ರೀ.
ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರನ ಹಾಕೋಬೋದ್ರಿ. ಖಾರ ಕಡಿಮೆ ಇದ್ರೆ ಜಾಸ್ತಿ ಹಾಕೋಬೇಕ್ರಿ. ನಾನಿಲ್ಲಿ ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಹಾಕೊಂಡೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್ ರೀ. ಮತ್ತು ಇದು ಗರಂ ಮಸಾಲ ಪೌಡ್ರ್ ರೀ. ತರ್ತರಿಯಾಗಿ ಕುಟ್ಟೀನಿ ರೀ ನಾನು ಒಂದು ಸ್ವಲ್ಪ ಕಲಗಲ್ನಾಗ ಹಿಡಿದು ಮೊದ್ಲು ಕುಟ್ಟಿದ ಮಸಾಲೆ ಆಗ್ಯದ್ರಿ. ಇದೇನು ಹಾಕಿ ಬಿದ್ದದಲ್ರಿ, ಇದು ಪಲಾವ್ ಎಲೆ ಅದ ರೀ ಇದು. ಈಗ ಮನೆಯೊಳಗೆ ಕುಟ್ಟಿರೋ ಗರಂ ಮಸಾಲೆ, ಖಾರ, ಉಪ್ಪು, ಅರ್ಶಿನ ಪೌಡ್ರ್ ಇದಿಷ್ಟು ಹಾಕೀನಿ ರೀ. ಇವಾಗ ತಿರುಗ್ತೀನಿ ರೀ ಇದು. ಈಗ ನೋಡ್ರಿ, ಇದು ತಿರುಗಿದ್ಮೇಲೆ ಇದಕ್ಕೆ ನಾನೀಗ ನೀರು ಹಾಕೊಲತ್ತೀನಿ ರೀ ಒಂದು ಸ್ವಲ್ಪ ಕುದಿಲಕ್ ಕುದಿಲಕ್ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರನ್ನ ಹಾಕೋಬೇಕ್ರಿ. ನಾನಿಲ್ಲಿ ಅರ್ಧ ಗ್ಲಾಸ್ ನೀರು ಹಾಕೀನಿ ರೀ. ಈಗ ಸದ್ಯ ನೀರ ಕುದಿ ಬರಲ್ರಿ ಇದಕ್ಕೆ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿದ್ರಿ ಒಂದು ಸ್ವಲ್ಪ ಹೈ ಮಾಡ್ತೀನಿ ರೀ. ಈಗ ಈಗ ಇಷ್ಟೇ ಬೇಕಾದ್ರೂ ಉಣ್ಬೋದು ರೀ. ಇಲ್ಲಿಗಪ್ಪ ಅಂತಂದ್ರೆ ಇದ್ರಾಗ ತತ್ತಿ ಹಾಕಿದ್ರೆ ಬುರ್ಜಿ ಆಗ್ತದೆ ರೀ. ನಾನು ಇವಾಗ ಇದಕ್ಕೆ ತತ್ತಿ ಹಾಕಿ ಮಾಡ್ಲತ್ತೀನಿ ರೀ. ನೋಡ್ರಿ, ಕುದಿನೂ ಬರ್ಲಾಕತ್ರಿ. ಈಗ ತತ್ತಿ ಹೊಡ್ಕೊಂಡ್ ತೋತೀನಿ ರೀ. ಈಗ ನೋಡ್ರಿ, ಇಲ್ಲೇ ಕುದಿಲಿಕತ್ತಲ್ರಿ. ಈಗ ಒಂದೊಂದು ತತ್ತಿಗಳ ಒಡೆದು ಹಾಕೋತೀನಿ ರೀ. ನಾನಿಲ್ಲಿ ಬಟ್ಲಾಗ ಹಾಕೊಂಡಿನಿ ರೀ. ಒಂದು ತತ್ತಿ ಒಡೆದ ಇದನ್ನ ಇಲ್ಲಿ ಹಾಕೊಂಡ್ಬಿಡ್ತೀನಿ ರೀ. ಮತ್ತಿನ್ನ ಎರಡು ತತ್ತಿ ಅವ್ರಿ, ಅವನು ಒಡೆದು ಹಾಕೋತೀನಿ ರೀ. ಈಗ ನೋಡ್ರಿ, ನಾನು ಎರಡು ತತ್ತಿ ಹಾಕೀನಿ ರೀ. ಇದೊಂದು ಲಾಸ್ಟ್ ರೀ. ಮೂರೇ ಇದು ರೀ ಜವಾರಿ ಕೋಳಿ ತತ್ತಿ. ತತ್ತಿ ಇಟ್ಟಿವ್ರಿ ಕೋಳಿಗಳು ಮರಿ ಹಾಕ್ಬೇಕಂತ ಅನ್ಕೊಂಡೇವ್ರಿ. ಇನ್ನೊಂದು ಸ್ವಲ್ಪ ಮಳೆ ಹೊಂಟದಲ್ರಿ, ತರ್ಸ್ಲ್ಯಾಕ ಹಾಕಿನ್ರಿ. ಇಲ್ಲೊಂದು ಹಾಕಿನ್ರಿ, ಇಲ್ಲೊಂದು, ಅಲ್ಲೊಂದು ರೀ. ಈಗ ಇದು ಇಷ್ಟೇ ತಿರುಗಬಾರ್ದ್ರಿ. ಈಗ ಒಂದು ಸ್ವಲ್ಪ ಇಷ್ಟೇ ಕುದಿಲ್ರಿ. ಕುದ್ದಾದ್ಮೇಲೆ ಒಂದು ಸ್ವಲ್ಪ ಕುದ್ಮೇಲೆ ತಿರುಗ್ತೀನಿ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ನಲ್ರಿ, ಇವಾಗ ತಿರುಗತ್ತೀನಿ ನೋಡ್ರಿ ಇದಕ್ಕೆ. ಹ್ಞೂ ಕಡ ಹಿಡಿಯವ ಜರ ಚಿಂಪಿಗೆ ಕಿಲದ್ರ ಒಂದು ಸ್ವಲ್ಪ ತಳ ಹೊತ್ತಕತ್ತದ್ರಿ. ಈಗ ಈಗ ತಿರುಗ್ಬೇಕ್ರಿ. ಈಗ ನೋಡ್ರಿ, ಈ ರೀತಿ ತಿರುದೇವಪ್ಪ ಅಂತಂದ್ರೆ ಎಲ್ಲ ಕಡೆಗೆ ಆಗ್ತದೆ ತತ್ತಿ. ಅದಕ್ಕೆ ಈಗ ತಿರುಗ್ಲತ್ತಿ ನೋಡ್ರಿ. ಮೊದಲೇ ಹಾಕಿದ ತಕ್ಷಣ ತತ್ತಿ ಹಾಕಿದ್ರಪ್ಲೆ ತಿರುಗಕ್ಕೆ ಹೋಗ್ಬಾರ್ದು. ಲೈಟ್ ಬೇರೆ ಇಲ್ರಿ, ಕತ್ಲಾಗ ಮಾಡ್ಲಕತ್ತೀನಿ ನಾ ಇವತ್ತು ವಿಡಿಯೋ. ಇನ್ನೊಂದು ಸ್ವಲ್ಪ ಕುದಿಲ್ರಿ. ಈಗ ನೋಡ್ರಿ, ಇಷ್ಟು ಕುದಿದ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇವಾಗ.